ಹರೇ ಕೃಷ್ಣ. ನಾವು ಮೂಲಾಧಾರ ಚಕ್ರದಲ್ಲಿ ಅಧ್ಯಯನವನ್ನು ಮಾಡ್ತಾ ಇದ್ದೇವೆ, ಜೊತೆ ಜೊತೆಗೆ ಧ್ಯಾನವನ್ನು ಕೂಡ ಮಾಡ್ತಾ ಇದ್ದೇವೆ. ಲಂ ಲಂ ಲಂ. ಮೂಲಾಧಾರ ಚಕ್ರದ ಧ್ಯಾನದಲ್ಲಿ ಭೂಮಿ ತಾಯಿಗೆ, ಭೂದೇವಿಗೆ, ಮೇರು ಪರ್ವತಕ್ಕೆ ಮತ್ತು ಇನ್ನುಳಿದ ಪರ್ವತಗಳಿಗೆ ನಾವು ಏಕೆ ಮಹತ್ವವನ್ನು ಕೊಡಬೇಕು? ನಾವು ಮಹತ್ವವನ್ನು ಕೊಡಬೇಕು ಏಕೆ? ಮೂಲಾಧಾರ ಚಕ್ರ ಭೂಮಿ ತತ್ವದ ಭೂತತ್ವದ ಚಕ್ರವಾಗಿದೆ. ರಕ್ತವರ್ಣದ ಕಮಲದಲ್ಲಿ ಚತುಷ್ಕೋನವಾದ ಭೂಭಾಗವೂ ಇದೆ. ರಕ್ತವರ್ಣದ ಕಮಲ ನಾವು ಧ್ಯಾನ ಮಾಡುವಾಗ ನೆನಪಿಟ್ಟುಕೋಬೇಕು, ಒಂದೊಂದು ಒಂದೊಂದು ಶಬ್ದಗಳನ್ನು ನೆನಪಿಟ್ಟುಕೋಬೇಕು. ಚತುಷ್ಕೋನವಾದ ಭೂಭಾಗವಿದೆ, ಚತುಷ್ಕೋನವಾದ ಭೂಭಾಗವು ಇರುತ್ತದೆ. ಭೂಮಿ ತತ್ವವನ್ನು ಚತುಷ್ಕೋನದಿಂದ ಗುರುತಿಸಲಾಗುವುದು. ಭೂಮಿ ತತ್ವದ ವರ್ಣವು ಸುವರ್ಣ ವರ್ಣವು. ಇಷ್ಟು ನಾವು ತಿಳ್ಕೋಬೇಕು. ಮೂಲಾಧಾರದ ಚಕ್ರದ ಕಮಲ ಮಧ್ಯದಲ್ಲಿ ಮೇರು ಪರ್ವತದ ಚಿಂತನೆ ಮಾಡಬೇಕು. ಮೂಲಾಧಾರ ಚಕ್ರದ ಕಮಲದ ಮಧ್ಯದಲ್ಲಿ ಮೇರು ಪರ್ವತದ ಚಿಂತನೆಯನ್ನು ಮಾಡಬೇಕು. ಮೇರು ಪರ್ವತವು ತ್ರಿಕೋನಾಕಾರದಲ್ಲಿ ಇರುತ್ತದೆ. ಚತುಷ್ಕೋನವಾಗಿ ಇರುವ ಭೂಭಾಗದ ಮಧ್ಯದಲ್ಲಿ ಮೇರು ಪರ್ವತದ ಚಿಂತನೆ ಅಗತ್ಯ. ಚತುಷ್ಕೋನದ ಭೂಭಾಗದ ಮಧ್ಯದಲ್ಲಿ ಮೇರು ಪರ್ವತದ ತ್ರಿಕೋನಾಕಾರದ ಮೇರು ಪರ್ವತದ ಚಿಂತನೆ ಅಗತ್ಯ. ಭೂಭಾಗದ ಮಧ್ಯದಲ್ಲಿ ಮೇರು ಪರ್ವತವು ಇರುತ್ತದೆ. ನಾವು ಈಗ ಮೇರುವಿನ ವಿಷಯವಾಗಿ ತಿಳಿದುಕೊಳ್ಳೋಣ. ಧ್ಯಾನದಲ್ಲಿ ಮೇರುವಿನ ಧ್ಯಾನ ಬಹಳ ಮುಖ್ಯ. ಮೇರು ಧ್ಯಾನ ಅಂತಾರೆ. ಮೇರು ಧ್ಯಾನ ಅಂದರೆ ಏನು? ಮೇರುವಿನ ಧ್ಯಾನ ಮಾಡೋದು ಒಂದು, ಇನ್ನೊಂದೇ ಮೇರು ನಿಶ್ಚಲವಾಗಿ ನಿಂತಿದೆ ಭೂಮಂಡಲದಲ್ಲಿ, ಅಲೆಗಾಳದೆ ನಿಂತಿದೆ. ಆ ರೀತಿ ನಾವು ಕೂಡ ಅಲೆಗಾಳದೆ ಅಲೆಗಾಡದೆ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಇಟ್ಟುಕೊಂಡು ಧ್ಯಾನವನ್ನು ಮಾಡೋದು, ಅದಕ್ಕೆ ಮೇರು ಧ್ಯಾನ ಅಂತ ಹೇಳ್ತಾರೆ. ಜಂಬೂದ್ವೀಪದ ಮಧ್ಯದಲ್ಲಿ ಮೇರು ಪರ್ವತವು ಸ್ಥಿತವಾಗಿರುತ್ತದೆ. ಮೇರುವಿನ ಮಧ್ಯದಿಂದ ಎಲ್ಲ ದಿಕ್ಕಿನಲ್ಲೂ ಬ್ರಹ್ಮಾಂಡ ಕರ್ಪರವು ಇಪ್ಪತ್ತೈದು ಕೋಟಿ ಯೋಜನ. ಮೇರುವಿನ ಮಧ್ಯದಿಂದ ಯಾವುದೇ ಡೈರೆಕ್ಷನ್ನಲ್ಲಿ ಹೋದರೂ ಬ್ರಹ್ಮಾಂಡದ ಎಂಡ್, ಬ್ರಹ್ಮಾಂಡದ ಎಂಡ್ ಸುವರ್ಣ ಕಲರ್, ಸುವರ್ಣಾತ್ಮಕವಾದ ಬ್ರಹ್ಮಾಂಡ ಕರ್ಪರ ಅಂದರೆ ಬ್ರಹ್ಮಾಂಡಕ್ಕೆ ಅಗಲಿದ ಹೊರ ಕವಚ, ಒಳ ಕವಚ ಮತ್ತು ಹೊರ ಕವಚ ಸೇರಿದ ಕವಚ ಇಪ್ಪತ್ತೈದು ಕೋಟಿ ಯೋಜನ ದೂರದಲ್ಲಿದೆ. ಮೇರು ಪರ್ವತವನ್ನು ಸುಮೇರು ಎಂದು ಕರೆಯುವರು. ಮೇರು ಪರ್ವತವು ಭೂಗೋಳದ, ಭೂಲೋಕದ, ಭೂಭಾಗದ ಮಧ್ಯದಲ್ಲಿ ಇದೆ ಎಂದು ಬೇರೆ ಹೇಳಬೇಕಿಲ್ಲ. ಟೋಟಲಿ ಯೂನಿವರ್ಸಿಗೆ ಮಧ್ಯದಲ್ಲಿದೆ ಅದು.
ಅಂತರಿಕ್ಷದಲ್ಲಿ ನಾವು ಹೇಗೆ ಧ್ರುವ ನಕ್ಷತ್ರವನ್ನು ವಿಶೇಷವಾಗಿ ಗುರುತಿಸುತ್ತೇವೆಯೋ ಹಾಗೆಯೇ ಭೂಲೋಕದ ಮಧ್ಯದಲ್ಲಿ ಮೇರು ಪರ್ವತವನ್ನು ಗುರುತಿಸುತ್ತೇವೆ. ಮೇರು ಪರ್ವತದ ವಿಷಯವಾಗಿ ಕೆಲವು ಮಾಹಿತಿಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಸಿಂಪಲ್ ತಿಳಿ, ಯಾಕಂದರೆ ಬೇರೆ ವಿಷಯ ನಮಗೆ ಭೂಮಂಡಲದ ಬಗ್ಗೆ, ಬ್ರಹ್ಮಾಂಡ, ಯೂನಿವರ್ಸು ಅದರ ಬಗ್ಗೆ ಬೇರೆ ಒಂದು ಇದೇ ಪ್ಲೇಲಿಸ್ಟನ್ನು ಮಾಡಿದ್ದೇವೆ, ಅಲ್ಲಿ ನೀವು ನೋಡ್ಕೋಬೋದು. ಉಮ್ಮತ್ತಿ ಹೂವಿನ ಆಕಾರದಲ್ಲಿರುವ ಮೇರು ಪರ್ವತವು ಒಂದು ಲಕ್ಷ ಯೋಜನ ವಿಸ್ತಾರವಾಗಿರುತ್ತದೆ. ಮೇರು ಪರ್ವತವು ಹದಿನಾರು ಸಾವಿರ ಯೋಜನ ಆಳದವರೆಗೂ ಭೂಮಿಯಲ್ಲಿ ಸ್ಥಿರವಾಗಿದೆ. ಒಂದು ಲಕ್ಷ ಯೋಜನ ಎತ್ತರದ ಅಂತ ಹೇಳ್ತಾರೆ, ಆದರೆ ಅದರಲ್ಲಿ ಹದಿನಾರು ಸಾವಿರ ಭೂಮಿಯಲ್ಲಿದೆ, ಭೂಮಿಯೊಳಗೆ ಹದಿನಾರು ಸಾವಿರ ಇದೆ. ಭಾರವಾದ ಹಾಗೂ ಎತ್ತರವಾದ ಮೇರು ಪರ್ವತವು ಸ್ಥಿರವಾಗಿ ಭೂಮಿಯ ಮೇಲೆ ನಿಲ್ಲಬೇಕಾದರೆ ಅದರ ಪಾಯ ಆಳವಾಗಿ ಭೂಪ್ರದೇಶದ ಒಳಗೆ ಇಳಿಯಬೇಕಲ್ಲವೇ? ಮೇರು ಪರ್ವತವು ಭೂಮಿಯ ಮೇಲೆ ಎಂಬತ್ತಾರು ಸಾವಿರ ಯೋಜನ ಎತ್ತರವಾಗಿ ನಿಂತಿರುತ್ತದೆ. ಮೇರುವಿನ ತಳಭಾಗ ಹದಿನಾರು ಸಾವಿರ ಯೋಜನ ವಿಸ್ತಾರ ಭೂಮಿಯ ಒಳಗಿರುತ್ತೆ, ಭೂಮಿಯ ಒಳಗಡೆ ಇರುತ್ತದೆ. ಮೇರುವಿನ ತುದಿಯು ಮೂವತ್ತೆರಡು ಸಾವಿರ ಯೋಜನ ವಿಸ್ತಾರವನ್ನು ಹೊಂದಿರುತ್ತದೆ. ಕೆಳಗೆ ಕಿರಿದಾಗಿದ್ದು ಮೇಲೆ ಹೋದಂತೆಲ್ಲ ವಿಶಾಲವಾಗುತ್ತಾ ಹೋಗುತ್ತದೆ. ಬೋರ್ಲೆಟ್ ಅಂತ ತುತ್ತೂರಿ ಆಕಾರ, ಬೋರ್ಲೆಟ್ ಅಂತ ಒಂದು ಏನೋ ಒಂದು ಫನಲ್ ಅಂತಾರಲ್ಲ, ಸೋಸೋದು ಹಾಗೆ ಅಂದ್ಕೊಳ್ರಿ. ಮೇರುವು ತ್ರಿಕೋನಾಕಾರದಲ್ಲಿದ್ದು ತನ್ನ ಮೂರು ರೇಖೆಗಳನ್ನು ಕೂಡಿಸಿದರೆ ಹದಿನಾರು ಸಾವಿರ, ಹದಿನಾರು ಸಾವಿರ, ಹದಿನಾರು ಸಾವಿರ, ನಲವತ್ತೆಂಟು ಸಾವಿರ ಯೋಜನ ಸುತ್ತಳತೆಯನ್ನು ಹೊಂದಿದೆ. ಅದಕ್ಕೆ ವಿಸ್ತೀರ್ಣ ಕೂಡ ಅಂತಾರೆ. ಇಲ್ಲಿ ಮ್ಯಾಥಮೆಟಿಕಲ್ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತಾ ಇಲ್ಲ, ಒಂದು ನಮಗೆ ಇನ್ಫಾರ್ಮೇಷನ್ ತಿಳುವಳಿಕೆಗೆ ಮಾತ್ರ ವಿಸ್ತೀರ್ಣ ಅದೇನೇನು ಹೇಳ್ತಾರಲ್ಲ ಅದನ್ನು ಒಂದು ರೀತಿ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಷ್ಟೆ. ಎಂದರೆ ಬುಡದಲ್ಲಿ ಕಡಿಮೆ ಸುತ್ತಳತೆಯನ್ನು ಹೊಂದಿರುತ್ತದೆ. ಇದೇನಪ್ಪ ಅಂದ್ರೆ ಸುತ್ತಳತೆ ಭೂಮಿ ಮೇಲೆ ಎಷ್ಟದ? ಹದಿನಾರು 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 ನಲವತ್ತೆಂಟು ಸಾವಿರ ಯೋಜನ ಸುತ್ತಳತೆ ಭೂಮಿ ಮೇಲಿದೆ ಅಂಟಿಕೊಂಡಾಗ. ಮೇಲೆ ಹೋದರೆ ಮೇರು ತನ್ನ ತುದಿಯಲ್ಲಿ ಅಂತರಿಕ್ಷದಲ್ಲಿ ಹೆಚ್ಚಾಗ್ತದೆ. ಹೀಗೆ ಆಗೋದಿಲ್ಲ, ಅದರ ಡಬಲ್ ಮೂವತ್ತೆರಡು ಸಾವಿರ ಮೂವತ್ತೆರಡು ಸಾವಿರ ಮೂವತ್ತೆರಡು ಸಾವಿರ ತೊಂಬತ್ತಾರು ಸಾವಿರ ಯೋಜನ, ಆಲ್ಮೋಸ್ಟ್ ಆಲ್ ಒಂದು ಲಕ್ಷ ಯೋಜನೆ ಅನ್ನಬೇಕು. ಅಷ್ಟು ಸುತ್ತಳತೆಯನ್ನು ಅದು ಮೇರು ಪರ್ವತ ಹೊಂದಿರುತ್ತೆ. ಮೇರುವಿನ ಮೇಲ್ಭಾಗದ ಈ ವಿಶಾಲವಾದ ಪ್ರದೇಶದ ಮಧ್ಯದಲ್ಲಿ ಶಾತಕುಂಭ ಎಂಬ ಹೆಸರಿನ ಸುಂದರವಾದ ನಗರ ಇರುತ್ತದೆ. ಶಾತಕುಂಭ ನಗರದಲ್ಲಿ ಬ್ರಹ್ಮದೇವರ ಒಂದು ಆಸ್ಥಾನ, ಬ್ರಹ್ಮದೇವರ ಅದು ಒಂದು ರಾಜಧಾನಿ. ಬ್ರಹ್ಮದೇವರಿಗೆ ಅನೇಕ ರಾಜಧಾನಿಗಳಿವೆ. ಇಲ್ಲಿ ಭೂಲೋಕದಲ್ಲಿ ಮೇರು ಪರ್ವತದ ಮೇಲೆ ಶಾತಕುಂಭ ನಗರ ರಾಜಧಾನಿ ಇದೆ. ಯಾಕಂದರೆ ಮೇಲಿಂದ ಪೂರ್ಣ ಭೂಮಿಯನ್ನು ನೋಡ್ಬೋದು ಅವರು ಬ್ರಹ್ಮದೇವರು. ಸುಂದರವಾದ ನಗರ. ಮೇರುವಿನ ಮೇಲೆ ಏನೆಲ್ಲ ಇವೆ? ದೇವಗಂಗೆ ಹೇಗೆ ನಮ್ಮ ಭೂಮಿಗೆ ಬಂದಳು, ಗಂಗಾಮಾತೆ ಹೆಂಗೆ ಭೂಮಿ ಬಂದಳು ಇತ್ಯಾದಿ ವಿಷಯಗಳನ್ನು ನಾವು ಮುಂದೆ ತಿಳ್ಕೊಳ್ಳೇಬೇಕು. ಯಾಕಂದರೆ ನೋಡಿ, ಇತ್ತಿತ್ತಲಾಗಿ ಮೊನ್ನೆ ಮೊನ್ನೆನೇ ನಾವು ಸ್ನಾನವನ್ನು, ಮಹಾಸ್ನಾನವನ್ನು ಮಾಡಿ ಡುಮ್ಕಿ ಹೊಡೆದೆ ಡುಮ್ಕಿ ಹೊಡೆದೆ ಡುಮ್ಕಿ ಲಗಾಯ ಅಂತ ಹೇಳ್ತಾರಲ್ಲ ಹಿಂದಿ ಭಾಷೆಯಲ್ಲಿ. ಗಂಗಾ ತ್ರಿವೇಣಿ ಸಂಗಮದಲ್ಲಿ ಡುಮ್ಕಿ ಹೊಡೆದು ಬಂದೇವಲ್ಲ, ಯಾಕದು ವಿಶೇಷ ಸ್ಥಾನ ಬಂತು ಗಂಗೆಗೆ, ದೇವಗಂಗೆ ಅಂತ ಯಾಕಂದರು? ಆಕೆ ಜಾಹ್ನವಿ, ಆಕೆಗೆ ಏನಪ್ಪ ಅಂದ್ರೆ ಅಲ್ಲಿಂದ ಬಂದಲ್ಲ ಆಕೆ, ಬಾಂಬೋಳೆ ಅಂತಾರೆ. ಅಂದರೆ ಬಾಂಬೋಳೆ ಅಂದರೆ ಆಕಾಶದ ಹೊಳೆ ಅಂತಾರೆ ಆಕೆ. ಆಕೆಲ್ಲ ಹೇಗೆ ಬಂದಳು, ಏನಪ್ಪ ದೇವಗಂಗೆ ವಿಚಾರ, ಇದನ್ನು ನಾವು ತಿಳ್ಕೋಬೇಕು. ಯಾಕಂದರೆ ನಾವು ಈ ಮೇರು ಧ್ಯಾನವನ್ನು ಮಾಡುವಾಗ ಈ ಒಂದು ಫಸ್ಟು ನಮ್ದು ಏನಂದ್ರೆ ನಮ್ಮದು ಫಸ್ಟ್ ಧ್ಯಾನನೇ ಬರೋದು ಏನಪ್ಪ, ಇದು ಭೂಮಿ ತತ್ವ ಚಕ್ರ ಅಲ್ವಾ ಇದು ಮೂಲಾಧಾರ. ಧ್ಯಾನ ಮಾಡುವಾಗ ಎಲ್ಲ ತಿಳ್ಕೊಬೇಕು ನಾವು. ನಮ್ಮ ಮೊದಲು knowledge, knowledge is power. Knowledge ಅಂತಕ್ಕಂಥ ಪವರನ್ನು ಇಟ್ಟುಕೊಂಡು ನಾವು ಮನಸ್ಸನ್ನು ಕಂಟ್ರೋಲ್ ಇಟ್ಟುಕೊಂಡು ಹಿಟ್ಟು ಮಾಡಬೇಕು. ಮೇರು ಪರ್ವತ ಹೇಗೆ ಸ್ಥಿರವಾಗಿ ನಿಂತಿದೆ ಹಾಗೆ. ಆದ್ದರಿಂದ ನಾವೆಲ್ಲವನ್ನೂ ತಿಳ್ಕೊತ ಹೋಗೋಣ. ಬರೇ ಸುಮ್ಮನೆ ನಾವು ಧ್ಯಾನ ಮಾಡ್ತೇನೆ ಅಂತ ಹಾಗಲ್ಲ, ಸಿಸ್ಟಮೆಟಿಕ್ಕಾಗಿ ತಿಳ್ಕೊಳೋಣ. ಯಾವ ರೀತಿ ನಮ್ಮ ಹರಿದಾಸರು ಹೇಳಿದ್ರು ಎಲ್ಲ ವಿಚಾರವನ್ನು ಅಲ್ವಾ, ನಾವು ಇದನ್ನು ತಿಳ್ಕೊಳಿಕ್ಕೆ ಹೋಗ್ಬೇಕು. ಲಂ ಲಂ ಬೀಜ ಮಂತ್ರವನ್ನು ನಾವು ಧ್ಯಾನ ಕೊಟ್ಟು ಇದನ್ನು ಹೇಳಬೇಕು. ಭೂಮಿ ತತ್ವಕ್ಕೆ, ಭೂಮಿ ತಾಯಿಗೆ ನಾವು ಸ್ತುತಿ ಮಾಡಬೇಕು. ಲಂ ಲಂ. ಬನ್ನಿ ನಾವು ಮತ್ತೆ ವಜ್ರಿಕಾ ನಾಡಿಯ ಮೂಲಾಧಾರದ ವಿಶೇಷತೆ ತಿಳ್ಕೊಳ್ಳೋಣ. ಆಲ್ರೆಡಿ ಹಿಂದಿನ ಕ್ಲಾಸ್ಗಳಲ್ಲಿ ನಾವು ತಿಳ್ಕೊಂಡು ಕೂಡ ಮತ್ತೆ ಪದೇ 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 ತಿಳ್ಕೊಬೇಕು ಅದನ್ನು. ನಾಲ್ಕು ದಳಗಳ ಐದು ಕಮಲಗಳು ಇರುತ್ತವೆ ಮೂಲಾಧಾರದಲ್ಲಿ. ರಕ್ತವರ್ಣದ ದಳಗಳ ಕಮಲಗಳಾಗಿರುತ್ತವೆ. ಪೃಥ್ವಿ ತತ್ವದ ಮೂಲಾಧಾರಕ್ಕೆ ನೀಲವರ್ಣದ ಅನಿರುದ್ಧ ದೇವನು ನಿಯಾಮಕನಾಗಿರುತ್ತಾನೆ. ಮೂಲಾಧಾರ ಚಕ್ರದಲ್ಲಿನ ಬೀಜ ಮಂತ್ರವು ಲಂ ಆಗಿರುತ್ತದೆ. ಲಂ ಲಂ. ಸ್ವಯಂಭೂಮನವು ಮೂಲಾಧಾರಕ್ಕೆ ಅಭಿಮಾನಿ ದೇವತೆ ಆಗಿದ್ದಾನೆ. ಸ್ವಯಂಭೂಮನವು ನೀಲವರ್ಣದ ಅನಿರುದ್ಧದ ಉಪಾಸನೆಯನ್ನು ಮೂಲಾಧಾರ ಚಕ್ರದ ಈ ಒಂದು ಕಮಲದಲ್ಲಿ ಮಾಡುತ್ತಾನೆ. ಚತುರ್ದಳದ ರಕ್ತವರ್ಣದ ಕಮಲದಲ್ಲಿ ನಾಲ್ಕು ದಿಕ್ಕಿನಲ್ಲಿ ಅನಿರುದ್ಧಾದಿ ರೂಪಗಳ ಚಿಂತನೆಯನ್ನು ನಾವು ಮಾಡಬೇಕು. ನಾಲ್ಕು ದಿಕ್ಕಿನಲ್ಲಿ ಅನಿರುದ್ಧಾದಿ ರೂಪಗಳ ಚಿಂತನೆಯನ್ನು ಮಾಡಬೇಕು. ಕಮಲದ ಮಧ್ಯಭಾಗದಲ್ಲಿ ನಾರಾಯಣನ ಚಿಂತನೆಯನ್ನು ನಾವು ಮಾಡಬೇಕು. ಇದು ವಿಷಯಗಳನ್ನು ನಾವು ತಿಳ್ಕೊಂಡಿದ್ದೇವೆ. ಮತ್ತೆ ಇದನ್ನು ಹೇಳಬೇಕು. ಲಂ ಲಂ. ಮತ್ತೆ ನಾವು ಇದನ್ನು ಮುಂದುವರಿಸೋಣ. ಲಂ ಬೀಜ ಮಂತ್ರವನ್ನು ನಾವು ಜ್ಞಾಪಕದಲ್ಲಿಟ್ಟು ಹೇಳಬೇಕು. ಹಾಗೆಯೇ ಮೂಲಾಧಾರ ಚಕ್ರದ ವಿಷಯಗಳನ್ನೆಲ್ಲ ತಿಳ್ಕೊಂಬಿಟ್ಟು ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಆಮೇಲೆ ವಿಶೇಷವಾಗಿ ಅದರ ಒಂದು ಚಿಂತನೆಯನ್ನು ಮಾಡಿದರೆ ಅವಾಗ ಏನಾಗ್ತದೆ, ನಮಗೆ ಸುಷುಮ್ನೆ ಉದ್ದೀಪನ ಆಗ್ತದೆ. ನಮಗೆ ಮೂಲಾಧಾರದಿಂದ ಅದು ಶಕ್ತಿ, ಸುಷುಮ್ನ ಶಕ್ತಿ ಅದು ಮೇಲೆ ಹೋಗ್ತದೆ. ಅದನ್ನು ಮತ್ತೆ ನಾವು ಮುಂದುವರಿಸೋಣ. ಹರೇ ಶ್ರೀನಿವಾಸ, ಹರೇ ಕೃಷ್ಣ.